ಕಲಬುರಗಿಯಲ್ಲಿ ನಮ್ಮ ರತ್ನಾಕರ್ ಅವರು ಹಾಗೂ ಕಾಂಬ್ಳೆ ಅವರು ಕೂಡಿಕೊಂಡು ಕಿಶೋರ್ ಕುಮಾರ್ ಅವರ ಒಂದು ಜನ್ಮದಿನವನ್ನು ಅತಿ ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕಿಶೋರ್ ಕುಮಾರ್ ಅಭಿಮಾನಿಗಳು ಕೂಡ ಎಲ್ಲರೂ ಬಂದಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನಾನಪ್ಪ ಅಂದ್ರೆ ಅಭಿನಂದನೆ ಸಲ್ಲಿಸ್ತೇನೆ. ಕಿಶೋರ್ ಕುಮಾರ್ ಸಾಂಗ್ಸ್ ಅಂದ್ರೆ ಎವರ್ ಗ್ರೀನ್ ಇದ್ದಂಗೆ. ರೊಮ್ಯಾಂಟಿಕ್ ಸ್ಯಾಡ್ ಸಾಂಗ್ಸ್ ಆಗಿರ್ಬೋದು, ಆಮೇಲೆ ಸ್ಯಾಡ್ ಸಾಂಗ್ಸ್ ಆಗಿರ್ಬೋದು, ಅವ್ರ ಸಾಂಗ್ಸ್ ಎವರ್ ಗ್ರೀನ್ ಇದಾವೆ. ಇವತ್ತು ನಮ್ಮ ಈ ರತ್ನಾಕರ್ ಅವರು ಹಾಗೂ ಕಾಂಬ್ಳೆ ಅವರು ತಮ್ಮಲ್ಲಿ ಕೆಲವು ಹಾಡುಗಳನ್ನು ಹಾಡಿ ರಂಜಿಸಲಿದ್ದಾರೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮಾಚರಣೆ ಒಂದು ನಾವೆಲ್ಲರೂ ಕೂಡಿ ಇವತ್ತು ಅವರಿಗೆ ಶುಭವನ್ನು ಕೋರೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಅವರಿಗೆ ಒಂದು ಹಿಂದಿ ಒಂದು ಶೈಲಿ ಹೇಳೋ ಮುಖಾಂತರ ನೆನ ನೆನೆಸೋಣ ಅಂತ. ए संग दिल, ये दिल तुझे फरियाद करता है, ए संग दिल, ये दिल तुझे फरियाद करता है, जिसे तू भूल बैठा है, दीवाना लोग याद करता है. Thank you.